ತಮಿಳುನಾಡಿಂದ ನಮ್ಮ ನಿರ್ದೇಶಕರು ಬಂದಿದ್ದಾರೆ. ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ. ಕನ್ನಡಕ್ಕೆ ಇಷ್ಟನ ಧ್ವನಿ ಇರೋದು. ಇದು ಹೆಂಗ ಸೌಂಡ್ ಸರ್, ಕನ್ನಡ ಸೌಂಡ್.
ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ.
ನಿರ್ದೇಶಕರು ಬಂದಿದ್ದಾರೆ. ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ ಇಲ್ಲಿ. ಕನ್ನಡಕ್ಕೆ ಇಷ್ಟನ ಧ್ವನಿ ಇರೋದು. ಇದು ಹೆಂಗ ಸೌಂಡ್ ಸರ್, ಕನ್ನಡ ಸೌಂಡ್. ಬಂದಿರೋ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಕರ್ಸಿದ್ದಕ್ಕೆ thanks ಹೇಳ್ತಾ, I wish my all my team over here, wonderful people. I wish you all the best from now on. Samyukta, Sukrutha sir, Vijay, ನಿಮ್ಮೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆಲಸವಾಗಲಿ ಅಂತ ಹೇಳ್ತಾ, thank you for calling. Love you, thank you.
Okay, ನಿರ್ದೇಶಕರನ್ನ ವಿಜಯ್ ಸರ್ ಅವರನ್ನ, ಕಾರ್ತಿಕ್ ಸರ್, ಯೋಗಿ ಸರ್, ಇಡೀ ಸಿನಿಮಾ ತಂಡದವರು, ಸುಕೃತ ದಯವಿಟ್ಟು ಬನ್ನಿ. ಸಂಯುಕ್ತ.
Doctor Rockline Venkatesh ಅವರೇ, you made this happen. Once more, ಎಲ್ಲರಿಗೂ thank you, thank you and thank you.
Kiccha Sudeep sir ಅವರು ಬಂದು ಮಾತಾಡ್ಸಿದ್ರು. ಅವರೆಲ್ಲರ ಪರವಾಗಿ, ಮತ್ತೊಮ್ಮೆ ಸುದೀಪ್ ಸರ್ ಪರವಾಗಿ, ಇಡೀ ಸಿನಿಮಾ ತಂಡದ ಪರವಾಗಿ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.